ಬಂದನೋ ಬಂದನೋ ಬಾಬಾ ಬಂದನು, ಬಂದನೋ ಬಂದನೋ ಬಾಬಾ ಬಂದನು. ಭಾರಿ ಮಸ್ತ್ ಇತ್ತಲ್ಲ ಸಿಗ್ನೇಚರ್ ಸ್ಟೆಪ್ಪ ಮಸ್ತ್. ಆ ಹಾಡಿಂದನ ಪಿಕ್ಚರ್ ಫೇಮಸ್ ನೋಡ್ರಿ ಅದು. ನಾ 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 ರಾಜಣ್ಣನ ಪಾತ್ರ ಅಂತ ಭಯಂಕರ. ಇಲ್ಲ ಒಯ್ಯಾರಿ, ನಿನ್ನೆ ಪಿಕ್ಚರ್ ನೋಡಕ್ಕೆ ಕರ್ಕೊಂಡು ಹೋಗಿ ನನ್ನ ಮಗನ ಇವತ್ತು ಬಂದು ಅದ ಹಾಡು ಹೇಳ್ಕಂತ ನೆಲನ ಮ್ಯಾಟ್ ಅದನ್ನು ಎತ್ತದಂಗೆ ಒರೆಸ್ದಂಗೆ ಅಲ್ಲೆಲ್ಲ ತಿಕ್ಕೆಂತ ಬರಾಕತ್ತಿ ಅಬ್ರಗೇಡಿ ಆಡ್ತಾನೆ ನಿನಗೆ. ಅಶೋಕ ಏಯಪ್ಪ, ದೇವ್ ಹಿಡ್ದಾರಂಗೆ ಆ್ಯಕ್ಟಿಂಗ್ ಮಾಡಿದ್ ಮಸ್ತ್ ಇತ್ತು ಬಿಡ್ರಿ. ಈಗ ಏನ ಸುಲೋಚನಾ ಸುಲೋಚನಾನ ಅನುಷಿ ಏನೋ ನೆನಪಿಗೆ ಬರವಲ್ತು. ನೆನ್ಪು ಮಾಡ್ಕೆ ನೆನ್ಪು ಮಾಡ್ಕೆ ಅದ ನೋಡು ಹೊಟ್ಟೆ ತುಂಬದ. ಹ್ಞೂ ತಡ್ರಿ, ಇತ್ತಾಗರ ಧೂಳು ಐತನ. ಈಗ ಬಂದ್ರೆ ಮುದುಕಿ ವಟ ವಟ ಅಂತತಿ. ಏನಂದಿಲ್ಲ ಮುದುಕಿನ ಮುದುಕಿ. ಅಬ್ಬಾ ಇಟ್ಟು ದಿನ ಕಚ್ಚಿ ಪಿಂಜಿ ಅಂತ ಪ್ಯಾಂಟ್ ಹಾಕನಕಿ ನಿನ್ನೆ ಪ್ಯಾಟಿಗೆ ಹೋಗ್ಯಾಳಲ್ಲ, ಜೀನ್ಸ್ ಪ್ಯಾಂಟ್ ತಂದು ಎಂದಾಳ ಏನೋ, ಜೀನ್ಸ್ ಪ್ಯಾಂಟ್ ಹಾಕೊಂಡಾಳ, ಜೀನ್ಸ್ ಪ್ಯಾಂಟ್. ಏನೇ ಹೇಳು, ಟಾಕೀಸ್ನಾಗ ಹೋಗಿ ಅದು ಗಂಡನ ಜೊತೆ ಕೂತ್ಕೊಂಡು ಪಿಕ್ಚರ್ ನೋಡೋದಂದ್ರೆ ಭಾರಿ ಮಜಾ. ವಿಶಿಲ್ ಹಾಕ್ಕೊಂತ ಶೇಂಗಾ ತಿಂತ ಚಿಪ್ಸ್ ತಿನ್ಕೊಂತ ಮಜಾನ ಮಜಾ ಈಗ ತೋರಿಸ್ತೇನೆ ನೋಡು. ಅಯ್ಯಪ್ಪ, ಕೂದಲು ಉರಿತಿದ್ದು ಇದಕ್ಕೆ ಸಿಕ್ಕಾಕಂಡ್ವ. ಉರಿಲಿ ಉರಿಲಿ ಉರಿಲಿ. ಯಾರು ಈ ನಮೂನಿ ಕೂದಲ ಹಿಡ್ಕೊಂಡಾರ? ಹ್ಞೂ ಯಾರ ಯಾರ ನಿಮ್ಮ ಅತ್ತೆ ನಾನು. ಅಯ್ಯಯ್ಯವ್ವ, ಏ ಅತ್ತಿಯರ ಏನು ಬಂದೈತ್ರಿ ನಿಮಗೆ? ಕೂದಲು ಹಿಡಿದು ಹೊಡಿಯೋದು, ಕಪಾಳ ಹೊಡಿಯೋದು ಹಾಗಾದ್ರೆ ಏನಾಗೈತೆ ನಿಮಗೆ? ನನಗೇನು ಆಗ್ಬೇಕ್ಲೆ? ನನಗೆ ನಿನ್ನೆ ಸಿನಿಮಾ ನೋಡೋಕೆ ಹೋಗಿದ್ದಲ್ದ, ಅಲ್ಲಿ ಓಣ್ಯಾಗ ಕುಂತಿದ್ದೆ ಹೇಳಿ ಸುಮ್ಮನಿದ್ದೆ. ಸಿನಿಮಾ ನೋಡೋಕೆ ಹೋಗಿ ಬಂದಿದ್ದಲ್ಲ, ಇವತ್ತು ಬಂದನೋ ಬಂದನೋ ಬಾವ ಬಂದನೋ ಅಂತ ಹಾಡು ಹೇಳಕತ್ತೀಯೇ. ಮೈ ಬಗ್ಗಿಸಿ ಚಂದಂಗೆ ಕೋಲ್ ಹಿಡ್ಕೊಂಡು ಮ್ಯಾಟ್ ಅದನ್ನು ಎತ್ತಿ ನೆಲ ಒರ್ಸೋ ಬಿಟ್ಟು ಹಾಡು ಹೇಳ್ಕೊಂತ ಏನೋ ಅದೇ ಗುಂಗ್ನ್ಯಾಗ ಅದು ಏನು ನೀನು? ನಮ್ಮದು ತೋಟದ ಮನೆ ಐತ್ರಿ, ಹಂಗಾಗಿ ಹೊರಗೆ ಬಂದನ ಹಕ್ಕಿ ಅದು ಕೂಗೋದು ಕೇಳ್ತೈತೆ ನೋಡ್ರಿ. ಈಕಿ ಸುದ್ದಿಗೆ ಬರ್ತೀನಿ. ಹೇಳಿ ಈಗ ಹಾಡು ಹೇಳೀಗ. ಅಯ್ಯೋ ಅತ್ತಿಯರ ಬಿಡ್ರಿ ಬಿಡ್ರಿ ಅಂದೆ, ಬಿಡಲ್ಲ ಇವತ್ತು. ಈ ಜುಟ್ಟು ಕುದ್ರಿ ಬಾಲನ ಕಿತ್ತ ಬಿಡ್ತಾನೆ, ಇದು ಕಿತ್ತ ಬಿಡ್ತಾನೆ. ಮತ್ತು ಹೊಸ ಪ್ಯಾಂಟ್ ಬೇರೆ ತೊಗೊಂಬಂದು ಅದಕ್ಕೆ ಮುನ್ನೂರು ನಾನ್ನೂರು ಗಂಡ್ಸು ಹಾಕೋಣ ಅಂತ ಪ್ಯಾಂಟ್ ತೊಗೊಂಬಂದು ಹಾಕ್ಕೊಂಡು ಏನು ಇವತ್ತು ಹಾಕ್ಕೊಂಡು ನೆಲ ವರ್ಷಕತ್ತೀಯೇ? ಅಯ್ಯ ಅತ್ತಿಯರ, ಅದು ಗಂಡಸ್ರು ಹಾಕೋದು ಅಷ್ಟಲ್ಲಿ ಹೆಂಗಸ್ರು ಹಾಕೋದು ಮೊದ್ಲು ಕೂದಲು ಬಿಡ್ರಿ, ನೆಲ ಸೊಕ್ಕಾಗ ವರ್ಷ ನಾನು ಅದೇ ಚೊಕ್ಕಾಗ ಒರೆಸಿ ಒಂದು ಕಾಟನ್ ಟೀ ಶರ್ಟರ ಅರ್ಬಿನಾರ ತೊಗೊಂಡು ಚಂದಂಗೆ ಸೊಂಟ ಬಗ್ಗಿಸಿ ನೆಲ ಒರ್ಸೋದು ಬಿಟ್ಟಿರಿ. ಈಗ ಕೋಲ್ ಹಿಡ್ಕಂದಿರಿ, ಕೈಲಿ ಹಿಂಡೋದಾಗಂಗಿಲ್ಲ. ಹಿಂಡೋದು ಹೊಸ ಹೊಸ ನಮೂನಿ ಬರ್ತಾವೆ. ದುಡ್ಡು ಕಳಿಸೋದು ಆನ್ಲೈನಲ್ಲಿ ತೊಗೊಳೋದು, ದುಡ್ಡು ಕಳಿಸೋದು ಆನ್ಲೈನಲ್ಲಿ ತಗೊಳ್ಳೋದು ನಿಂತು ಬಿಟ್ರಿ ನೋಡಿ. ಹ್ಞೂ ಕೋಲ್ ತಗೊಂಡಾರ ಒರೆಸ್ತೀಯ, ಚಂದ ಒರ್ಸಾಕತ್ತೀಯ. ಹಾಡು ಹೇಳ್ಕೊಂತ ಅಲ್ಲೊಂದು ಇಟ್ಟಿಲ್ಲ, ಹತ್ತಿದ ಬೈ ಹತ್ತಿತ್ತು, ಹಾರಿದ ಬೈ ಹಾರತು ಅಂದು. ಯಾ ಕಣ್ ತೆಗೆದು ನೋಡ್ರಿ ಚಂದಂಗಿ ಚಲೋ ತಂಗ ಒರ್ಸಾಕತ್ತಾನಿ. ಅದು ಮ್ಯಾಟ್ ವಜ್ಜಿ ಐತಿ, ಎತ್ತಕ್ಕೆ ಆಗವಲ್ತು. ನಿನ್ನೆರ ತೆಗೆದು ಹಾಕಿದ್ನಿ. ಕೈ ಬಿಡ್ರಿ, ಕೂದ್ಲಾ ಬಿಡ್ರಿ. ಯಪ್ಪ, ನಿಮ್ಮವೇನು ಕೈ ಅದಾವ ಮತ್ತು ಮರದ ಹಲಿಗೆ ಅದಾವ ರೀ ಯವ್ವ. ಅಲ್ಲಲ್ಲಿ ನಿನ್ನೆ ಏಟೇಟ್ ಖರ್ಚು ಮಾಡಿ ಬಂದು ಅದನ್ನ ಹೇಳೋ ಮೊದಲು ನನಗೆ. ನಿಮಗೀಗ ಚಿಂತೆ ಹತ್ತಿರೋದು ನೆಲ ಚಲೋ ತಂಗ ವರ್ಷಿಲ್ಲ ಅಂತಲ್ಲ. ನಿನ್ನೆ ಮಗನ ಕರ್ಕೊಂಡು ಹೋಗಿದ್ಲು, ಏನೇನು ಮಾಡ್ಕೊಂಬಂದಾಳ ಅನ್ನೋ ಡೀಟೇಲ್ಸ್ ಬೇಕು ನಿಮಗೆ. ಅಲ್ರಿ ಅತ್ತಿಯರ, ನಿಮ್ಮ ಮಗನ ಕೂಡ ಕೊಡಿಸ್ಕೊಳ್ದ ಮತ್ತೆ ಯಾರು ಕೂಡ ಕೊಡಿಸ್ಕೋಬೇಕು ನಾನು? ಯಾವನ್ ಕೂಡ ಕೊಡಿಸ್ಕೋಬೇಕ್ರಿ?
ಬಾಯಾಗ ಹಲ್ಲು ಉದ್ರಿ ಅವು ಬಿಗಿ ಹಿಡಿದು ಮಾತಾಡ್ಯಾಕ ಯಾವನಾರು ನೋಡ್ಕೊಂಡೇನ? ನೀವು ಬಿಗಿ ಹಿಡಿದು ಮಾತಾಡ್ರಿ ಇತ್ತೀರ, ಮತ್ತು ನೀವು ಮಾಡೋದು ನೋಡಿ ಅಂದೆ. ಹ್ಞೂ, ಮತ್ತು ಯಾರ್ದಾರ ನನಗೆ ಕೊಡ್ಸೋರು, ನೀವೇನು ಕೊಡ್ಸೋರ ಏನು? ಅಲ್ಲ, ಅದೇನು ಅದು ವರ್ಷದಾಗ ಹಬ್ಬ ಹುಣಿಮೆ ಇದ್ರೂ ತಗೋತಾರ. ಒಂದು ಸಂತಿಗೆ ಹೋದರೂ ತಗೊಳದ, ಒಂದು ಪಿಕ್ಚರ್ ನೋಡೋಕೆ ಹೋದರೂ ತಗೊಳದ, ಒಂದು ಎದಕ್ಕೆ ಹೋದರೂ ದವಾಖಾನಿಗೆ ಹೋದರೂ ತೊಗೊಂಬರದ. ಚಪ್ಪಲ್ ತೊಗೊಂಡೆ, ಪ್ಯಾಂಟ್ ತೊಗೊಂಡೆ, ಸೀರೆ ತೊಗೊಂಡೆ, ನೈಟಿ ತೊಗೊಂಡೆ ಅಂತ. ಅಲ್ರಿ ಅತ್ತೀರ, ಯಾವಾಗ ಏನಾಗತ್ತೆ ಗೊತ್ತಿಲ್ಲ ರೀ. ನೀವು ಎಷ್ಟು ವರ್ಷ ಬದುಕ್ತೀರಿ ಅಂತ ನಿಮಗೆ ಗೊತ್ತಿರ್ಬೋದು, ಆದ್ರೆ ನನಗೆ ಆಸೆ ಇಲ್ಲರಿ. ಎಲ್ಲಾರ್ದು ಸಾವು ನೋಡಿರಿಲ್ಲಿ, ಇದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗ್ತಾರೆ ಮದುವೆಯಲ್ಲಿ, ಶಾಲೆಯಲ್ಲಿ, ಆಸ್ಪತ್ರೆಯಲ್ಲಿ, ಕಾಲೇಜಲ್ಲಿ. ಹಾಗಾಗಿ ನಾ ಒಂದು ಡಿಸೈಡ್ ಮಾಡೇನಿ ರೀ, ಬದುಕೋ ಅಷ್ಟು ದಿನ ಖುಷಿಯಿಂದ ಬದುಕಬೇಕು, ಎಂಜಾಯ್ ಮಾಡಿ ಅಂತ. ಅದಕ್ಕೆ ಹಂಗೆ ತೊಗೋತೇನೆ ನೋಡ್ರಿ. ಅಲ್ಲಲ್ಲೇ ಇನ್ನು ಮಕ್ಕಳಿಲ್ಲ, ಮರಿ ಇಲ್ಲ, ಅಲ್ಲೇ ಸಾಯೋದು ಮಾತಾಡ್ತೀಯಲ್ಲ, ಇನ್ನು ವಂಶನ ನಿರ್ವಂಶ ಮಾಡ್ಬೇಕಂತ ಮಾಡಿ ಏನು? ಅತ್ತಿಯರ ಹೋಗ್ರಿ, ನೀವೇನಾರ ಹೇಳಿದ್ರೆ ಏನೇನಾರ ಮಾತಾಡ್ತೀರಿ ಎಲ್ಲ. ಮತ್ತು ನಿಮ್ಮ ಮನೆನೇ ಹೇಳೇನಿ, ಯಾರು ಉಪವಾಸ ಇದ್ರು ನಾವು ನಮ್ಮ ಹೊಟ್ಟೆ ನೋಡಲ್ಲ, ಊಟದ ಕೇಳಂಗಿಲ್ಲ ರೀ, ಬಟ್ಟೆ ಬರೀ ನೋಡಿ ಅಳಿತಾರ ಹೇಳಿ. ಇದು ಲಾಸ್ಟ್ ನೋಡ್ರಿ, ಹೊಡೆಯೋದು ಬಡಿಯೋದು. ಮತ್ತು ನೆಕ್ಸ್ಟ್ ನಾನು ಸುಮ್ಮನೆ ಇರೋದಿಲ್ಲ, ಕೈ ಮಾಡೇ ಬಿಡ್ತೇನೆ ನಿಮ್ಮ ಮೇಲೆ. ಅಂದ್ರೆ ನನ್ನ ಮೇಲೆ ಕೈ ಮಾಡ್ತೀಯ, ಮಾಡಿ ನೋಡ್ಲೆ, ನನಗೆ ಅಧಿಕಾರ ಐತಿ ಅತ್ತಿ ಹೊಡೆಯೋದು. ಹಂಗಾರೆ ನನಗೂ ಅನ್ಕ ಅಧಿಕಾರ ಐತ್ರಿ, ನಾನು ನಿಮ್ಮ ಸೊಸಿ, ನಾನು ಹೊಡಿತೀನಿ. ನೋಡು, ಕೆನ್ನಿಗೆ ಒಂದು ಕೊಟ್ಟೆ ಅಂದ್ರೆ ಮತ್ತೆ ಹಂಗೆ ಹಾಂ ರೊಟ್ಟಿ ತಿನ್ನಾಕ ಬರಲ್ಲ, ಹಲ್ಲು ಮುಚ್ಕೊಂಡು ನೆಲ ವರ್ಷ ಪಟ ಪಟ. ಹುಡುಗ ನಾನಾಗಿದ್ದಕ್ಕೆ ಸುಮ್ಮನೆ ಅದೇನೆ, ಬೇರೆ ಯಾರಾಗಿದ್ರೆ ಮತ್ತೆ ಕರೇನ ದೌಡ ಒದಿ ಬ್ಯಾರೆ ಮಾಡ್ತಿದ್ರು. ಹ್ಞೂ, ಬಗ್ಗಿ ನೆಲ ಒರ್ಸೋಕ್ಕಾಗಂಗಿಲ್ಲ, ಮತ್ತು ಕೋಲ್ ತಗೊಂಡು ಒರೆಸ್ತಾರೆ. ನಾವೆಲ್ಲ ಬಟ್ಟೆ ಹಿಡ್ಕೊಂಡು ಚೆನ್ನಾಗಿ ತಿಕ್ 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 ಒರೆಸ್ತಿದ್ವಿ, ಅದೇ ವ್ಯಾಯಾಮ ಆಕ್ಕಿತ್ತು. ಇವು ಈಗ ಮಾಡೋದು ಇಂಥ ಕೆಲಸ, ತಿನ್ನೋದು ಅಂತದ, ಮತ್ತು ಜಿಮ್ ಬೇರೆ ವ್ಯಾಯಾಮ ಬೇರೆ. ಇವಕ್ಕೆ ಚಂದ ಹಿಂಗೆ ಒರೆಸಲಿ, ಕಾಟಾದ ಕೆಳಗಲ್ಲಿ ಬಗ್ಗಿ ಮೈ ಬಗ್ಗಿಸ್ ಒಂದು ಸ್ವಲ್ಪ ಒರೆಸೊಂದು ತಗೋರಿ. ಅಲ್ಲಿ ವರ್ಷಲ್ಲಿ ಮೂಲಿ ವರ್ಷ ಒರೆಸಂದೆ ಸ್ವಚ್ಛ ಇಲ್ಲಿ ಸೋಫಾ ಕೆಳಗೆ ಅಲ್ಲಿ ಇಲ್ಲಿ ಒಂದು ಹನಿ ತುಳಿರ್ಬಾರ್ದು ನೋಡು. ನೀವ ವರ್ಷ ಬರ್ರಿ ಹಂಗಾರ, ಅದು ಹೆಂಗೆ ಸ್ವಚ್ಛಗೆ ಒರ್ಸ್ ತೋರಿಸ್ರಿ, ನಾ ಒರೆಸ್ತೇನೆ. ಮತ್ತೆ ಮಾತಾಡಬಾರ್ದ್ಲೇ ಜಾಸ್ತಿ, ಎತ್ತ ಬರ್ತಾ ನೋಡಿ ಈಗ. ಮಾಡ್ರಿ ಮಾಡ್ರಿ, ನಿಮ್ಮ ಸೊಕ್ಕ ಒರೆಸ್ಬೇಕಂದ್ರೆ ಏನಾರು ಒಂದು ಐಡಿಯಾ ಮಾಡೇ ಮಾಡ್ತೀನಿ ನಾ, ಅಲ್ಲಿ ತನಕ ಕಾಯ್ರಿ. ಎದ್ದಾಳ್ರ ತಗ, ಯಾಕ ನಾ ಇಲ್ಲೇ ಕುಂದ್ರಾಕಿನ, ಬಗ್ಗಿ ಒರ್ಸ್ಕೊ ಸರ್ಸಿ. ಅಲ್ರಿ ಅತ್ತಿಯರ, ನೀವು ಕುಂತದ್ದು ಸೋಫಾನ ಮೇಲೆ ಹಿಂಗೆ ಎತ್ತಿ ಒರ್ಸಕ್ಕಾಗತ್ತೇನ್ರಿ? ಎತ್ತೇಳ್ರಿ ಮೇಲೆ. ಇಷ್ಟೆಲ್ಲ ಮಾತಾಡ್ತಿ, ಒರ್ಸಕ್ಕಾಗಂಗಿಲ್ಲ ನಾ ಒರ್ಸ. ನೋಡಿ ಎಷ್ಟು ಸೊಕ್ಕದ ಇವರಿಗೆ, ಬೇಕಂತನ ಕಾಲಲ್ಲೇ ಬಿಟ್ಕೊಂಡು ಕುತ್ಕೊಂತಾರ ಬಡಿಲಿಕ್ಕಿಗೆ ಹೇಳಿ. ಅಲ್ಲಿ ನನಗೇನು ಬಿಡು ದೊಡ್ಡವರು, ಆದ್ರೆ ಅವ್ರಿಗೆ ಬರ್ತದೆ ಪಾಪ. ಹ್ಞೂ, ಭಾರಿ ಚಲೋ ಅದ್ರ ಬಿಡ್ರಿ, ಭಾರಿ ಚಲೋ ಬುದ್ಧಿ ಕೊಟ್ಟಾನ ದೇವ್ರು. ಪಿಕ್ಚರ್ ಗುಂಗ್ನ್ಯಾಗ ಅದಿಯೋ ಮತ್ತೇನಾರು ತಿನ್ನಕ್ಕೆ ಮಾಡಿ ಇಲ್ಲ? ಮಾಡಿಟ್ಟೆನ ಹೋಗ್ರಿ ಚಪಾತಿ ಬದ್ನಿಕಾಯಿ ಪಲ್ಯ. ಏನು ಮರ್ತರು ತಿನ್ನೋದು ಮಾತ್ರ ಮರೆಯಂಗಿಲ್ಲ, ಅದಕ್ಕೊಂದು ಕೇಳ್ತಾರೆ, ಅದೇನೋ ಅಂತಾರಲ್ಲ, ಫಸ್ಟಿಗೆ ಕರಿಬೇಡ್ರಿ ನೆಕ್ಸ್ಟಿಗೆ ಮರಿಬೇಡ್ರಿ ಅಂತ. ಅದೊಂದು ಚಲೋ ಮಾಡ್ತೀನಿ ನೋಡಿ, ಚಪಾತಿ ಬದ್ನಿಕಾಯಿ ಪಲ್ಯ. ಕೆಳಗಿಲ್ಲ ಮೇಲಿಲ್ಲ. ಕೆಳಗ ಮ್ಯಾಗ ಯಾಕಿಲ್ರಿ, ಕೆಳಗೆ ತಟ್ಟಿರ್ತದೆ, ಮೇಲೆ ಕೈ ತಿಂತತಲ್ರಿ.
ಆತು ಹೋಗು, ಇದನ್ನ ಮೂರು ತಾಸು ಮಾಡ್ಕೊಂತ ನಿಲ್ಬೇಡ. ಇಟ್ಟು ವರ್ಷದ ಇದು ಆತು ವರ್ಷಿ ಇಟ್ಟು ಬಾ. ಇಟ್ಟು ಚೆನ್ನಾಗಿ ಕೈ ತೊಳ್ಕೊ, ಸ್ವಲ್ಪ ಕೈ ತೊಳ್ಕೊಂಡು ಊಟಕ್ಕೆ ಹಾಕೊಂಬ. ಒಕ್ಕರ ಎಷ್ಟೈತೆ ಅಂತ ಹೋಗಿ ಹಚ್ಕೊಂಡು ತಿಂದ್ರೆ ಏನು ಕೈ ಉದುರು ಬೀಳ್ತಾವ, ಕಾಲು ಹೋಗವ ಮುರಿದು. ಒಂದಿನ ಪಾಡ ಹಸಿಮೆಣ್ಸಿಕಾಯಿ ಹಿಂಡಿನ ಬೆಲ್ಲ ಗಿಲ್ಲ ಹಾಕ್ದಂಗೆ ಖಾರಾಗಿ ಮಾಡಿ ಇಟ್ಕೊಳಕೈತಿ ನೋಡು. ಏನೋ ಏನೋ ವಿಚಾರ ಮಾಡಾಕತ್ತಾಳೆ ಈಕೆ ಏನು ಮಾಡ್ಬೇಕಂತ. ಹಂಗೆ ತಿಂದು ಹೊಟ್ಟೆಲ್ಲ ಉರಿದು ಕೈಕೊನೆ ಹೋಗಿ ಬಂದ್ರೆ ತಳ ಎಲ್ಲ ಬಗ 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 ಅನ್ಬಿಡ್ಬೇಕು. ಆಮೇಲೆ ಮತ್ತೆಂದು ಹಿಂಡಿ ಕೇಳಿರ್ಬಾರ್ದು, ಕೆಂಪು ಚಟ್ನಿ ಮಾಡು, ಹಸಿಮೆಣ್ಸಿಕಾಯಿ ಚಟ್ನಿ ಮಾಡು, ಅದು ಮಾಡು ಇದು ಮಾಡು ಅಂತ. ಎಷ್ಟೊತ್ತು ಮಾಡ್ತೀವಿ ಹೋಗ್ಲಿ, ಬಡ ಬಡ ಹೋಗು, ಹೊಟ್ಟೆ ಹಸತ್ ನಂಗೆ ವಾಕಿಂಗ್ ಹೋಗಿ ಬಂದು. ತಡ್ರಿ ತಡ್ರಿ, ದಮ್ ಹತ್ತು ನನಗೂ ನೆಲ ವರ್ಷಿ. ನೀನು ದಮ್ ಹತ್ತ ನಿನ್ನ ಜೊತೆಗೆ ಒದರಾಡಿ ಒದರಾಡಿ ನಿನ್ನ ವಿಚಾರ ಮಾಡಿ ಮಾಡಿನ ನಂಗೆ ಬಿ ಪಿ ಶುಗರ್ ಬಂದಿದ್ದು ಹೆಚ್ಚಾಗಿ ಕುಂತತಿ ಈಗ ನೋಡು. ಬಿ ಪಿ ಶುಗರ್ ಬಂದಿದ್ದಕ್ಕೂ ನಾನಾ ಕಾರಣ ಅಂತ. ಬರಕ್ಕೆ ಹೆಂಗೆ ನಾ ಕಾರಣ ಕಣ್ರಿ? ಬಂದ್ಮೇಲೆ ಟೆನ್ಷನ್ ಆದ್ರೆ ಹೆಚ್ಚಾಗೆ ಆಕತ್ತದ. ಸುಮ್ಮ ಕುತ್ಕೊಂಡು ಎಲ್ಲಾರ್ದು ಒಣ ಟೆನ್ಷನ್ ಮಾಡ್ಕೊಂಡು. ಯಪ್ಪ ದೇವ್ರೇ, ಮದ್ವೆಗಿಂತ ಲೈಫ್ ಚಲೋ ನೋಡ್ರಿಪ್ಪ. ಅತ್ತಿ ಮನ್ಯಾಗ ಏನು ಮಾಡಿದ್ರು ತಪ್ಪ ಕೆಲವರಂತೂ. ಏನು ಮಾಡಿದ್ರು ಹೊಗಳಂಗಿಲ್ಲ ಬಿಡಂಗಿಲ್ಲ, ಬೈಕೋತಿರೋದು ಬರೀ. ಇವ ಇದ್ರ ಕುಟಾಗ ಹೇಗೆ ಹೇಗೆ ಸಾಕಾಗತ್ತ, ಎತ್ತು ಯಾರಿಗೆ ಅಂದ್ರೆ ಕ್ವಾಣ ಕೆರೆಗೆ ಅನ್ನಂಗೆ ಮಾಡ್ತತಿ. ಶಿವ ಶಿವ ಸಾಕಾತ ಯವ್ವ. ಇರ್ಲಿ ಬಿಡ, ನಾ ಯಾಕೆ ಟೆನ್ಷನ್ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಮತ್ತು ಇವ್ರಂಗೆ ಸಣ್ಣ ವಯಸ್ಸಿನಾಗ ಬಿ ಪಿ ಶುಗರ್ ಬಂದ್ಕೊಂಡು ಒದ್ದಾಡೋದು. ಅವ್ರಿಗೆ ಟೆನ್ಷನ್ ಕೊಟ್ಟು ನಾ ಆರಾಮಿರ್ಬೇಕು. Be happy, be happy, be calm Savita, be calm. ಏನು ಬೇವ ಊಟ ಆತ? ಬಾರಪ್ಪ ಬಂದೆ ಊಟನ. ನೀನು ಏನೋ ನೋಡಕ್ಕೆ ಕರ್ಕೊಂಡು ಹೋಗಿದ್ದಲ್ಲ, ಇನ್ನೂ ಅದ ಗುಂಗ್ನ್ಯಾಗ ಅದಾಳ. ಹ್ಞೂ ಬಂದನೋ ಬಂದನೋ ಬಾವ ಬಂದನೋ ಅಂತ. ಹೌದು ಬೇವ, ಭಾರಿ ಐತೆ ಆ ಹಾಡು. ಥೂ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗಲ್ಲ ನಿಂಗೆ, ಭಾರಿ ಐತೆ ಅಂತ ಹಾಡು ಭಾರಿ ಐತಿ. ಹಲಕಟ ಬಾಡ್ಯಾ. ತಗೋಯವ ಬೈ, ನಿಮ್ಮ ಬಾಡ್ಯ ಅಂದಂದು ಗಟ್ಟಿ ಹಾಕ್ಬಿಟ್ಟೆ ನಾ. ಖುಷಿ ನಗು ಬರ್ತದೆ ನಂಗೆ ನಗು. ಯಾಕೆ ಬೇ ಏನಾಯ್ತು? ಏನಾತಲ್ಲ, ನೆಟ್ಟಗ ಮೈ ಬಗ್ಗೆ ನೆಲ ಒರ್ಸುವಲ್ಲ, ಹಾಡು ಹೇಳ್ಕೊಂತ ಹಲ್ಕಿಸ್ಕೊಂತ. ಅದಕ್ಕೆ ಈಗ ಒಂದು ಎರ್ಸೇನಿ, ಹ್ಞೂ ಊಟಕ್ಕೆ ಹಚ್ಕೊಂಬ ಅಂತ ಹೇಳೇನಿ ನೋಡಿ. ಮತ್ತೆ ಇನ್ನೂ ಎಷ್ಟೊತ್ತಿ ತೊಗೊಂಬರ್ತಾಳ. ಅಲ್ಲಿ ಬೇ, ಆಕೇನು ಸಣ್ಣ ಹುಡುಗಿ ನಂಗೆ ಹೊಡ್ಯಾಕ ನೀನು? ನೀನು ಹೊಡೆದಕ್ಕಿನ ಬಿಗಿ ಇಟ್ಕೊಂಡಿದ್ರ ನಾನೇ ಹೊಡಿತಿದ್ನ? ಅಲ್ಲ, ನಾನು ಹೇಳ್ತಿ ಹಂಗೆ ಸುಮ್ಮನೆ ಇರಾಕೆಲ್ಲ ವಾಪಸ್ ತಿರುಗಿಸಿ ಬಿಡೋಕಿ ಸುಮ್ಮ ಅದಾಳ ಅಂತಂದ್ರೆ ನಮ್ಮ ಅವ್ವನ ಪುಣ್ಯ ಮತ್ತೆ. ಹ್ಞೂ ಆಯ್ತು ಬಿಡುವ, ವರ್ಷಿಲ್ಲ ನಾನೇ ತಂದು ಕೊಡ್ತೇನೆ ತಡಿ. ಹೋಗಿ ಹೋಗು ಹೆಣ್ಲಾಲೆ ಅಂತ ಅದಕ್ಕೆ ನಂದಿನಿ ಆಕಿ ಮಾಡೋ ಕೆಲಸ ನೀನು ಮಾಡು, ತೊಗೊಂಬ ಹೋಗು. ನನಗೇನು ಯಾರು ತೊಂದರೆ, ಹೊಟ್ಟೆ ತುಂಬಿರ್ ಸಾಕು. ಯಾತಲ್ಲೇ? ಹ್ಞೂ ಆತು ಬರ್ರಿ, ಎಲ್ಲಾನು ಆತು, ಬರ್ರಿ ಬರ್ರಿ. ನೀವು ಉಣ್ಣಾಕ ಬಂದ್ರೇನ? ಹೌದು ನೋಡಿ, ಎಷ್ಟು ಚಲೋ ಗುರ್ತು ಹಿಡ್ದೆ. ಏ ಹಂಗ್ಯಾಕೆ ಸಿಟ್ಟು ಮಾರಿ ಮಾಡ್ಕೊಂಡು ನಾನು ನೋಡ್ತಿ ಬಿಡು. ಮತ್ತು ಯಾರು ನಿಮ್ಮ ಅವ್ನು ನೋಡ್ಲಾನ? ನೋಡಿ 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 ಸಾಕಾಗೈತಿ. ಹೌದಾ? ನೋಡಿ ನೋಡಿ, ನಾನು ಹಚ್ಕೊಂಬಂದು ಕೊಡ್ತೇನೆ ನೋಡಿ ಆಕಿ ಊಟಕ್ಕೆ. ಅದು ಮಾತಾಡ್ಸಿರ ಇದು ಗುರ್ರಂತತಿ, ಇದನ್ನು ಮಾತಾಡ್ಸಿರ ಅದು ಗುರ್ರಂತತಿ, ಎರಡೂ ಪಾರ್ಟಿ ಇವ. ಮಧ್ಯದಲ್ಲಿ ನಾನು ನಮ್ಮಪ್ಪ ಅಬ್ಬೆ ಪಾರಿಗಳಾಗ್ಯಾವ ನೋಡ್ರಿ. ಹೋಗ್ರಿ ಹಚ್ಕೊಂಡು ಹೋಗ್ರಿ, ಎಲ್ಲ ಐತೆ ನೋಡು. ಒಂದು ಐದು ಚಪಾತಿ ಒಂದು ನಾಲ್ಕು ಬದ್ನಿಕಾಯಿ ಹಾಕೊಂಡು ಹೋಗಿ ಕೊಡ್ರಿ. ನೋಡ ಹೆಂಗೆ ತ ನೋಡು, ನಾನು ದನ ಮಾಡಿ ಗಿಡಿದ್ಲೇನ ನಾಲ್ಕು ಚಪಾತಿ ನಾಲ್ಕು ಬದ್ನಿಕಾಯಿ ಐದು ಚಪಾತಿ ಅಂತ ದೂರ ಹೋಗಿ ಮಾತಾಡ್ತಾಳೆ. ಇಲ್ಲೇ ಇದ್ರೆ ಮತ್ತೆ ಜುಟ್ಟು ಹಿಡಿದು ತಿರುಗಿಸ್ಬಿಡ್ತಿದ್ದೆ ಈಕಿದ.
ಏ ವಾ, ಇರ್ಲಿ ಬಿಡುವ, ಹಂಗಂತಾಳಗೆ ಸಿಟ್ಟಿಗೆ ಸುಮ್ಮನೆ ಇರುತ್ತಾಗ. ನಿಂಗೆ ಎಷ್ಟು ಬೇಕಾಗತ್ತೆ ಅಷ್ಟು ತಿನ್ನು. ಮಗಲ ಹಾಕೊಂಬ ಹೋಗು, ಎರಡು ಚಪಾತಿ, ಬದ್ನಿಕಾಯಿ ಚಟ್ನಿ ಪುಡಿ ಹಾಕೊಂಬ. ಹೊಂಟೇನು ತಡಿ ಬೇವ, ನೆಲ ಹಸಿ ಐತಿ. ಮನೆ ಅಕ್ಕಿ ಬಿದ್ದಂಗೆ ಮತ್ತೆ ನಾನು ಜಾರಿ ಬಿದ್ದು ನಗಂಗಾದಿತ್ತು. ಕಣ್ಣಿನ ನೆತ್ತಿ ಮೇಲೆ ಇರ್ತಾವ, ನೋಡ್ಕೊಂಡು ಹೋಗು.